ಹಾಯ್ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಬಟಾಣಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುವ ಸಾಂಬಾರು ರೆಡಿ ಮಾಡ್ತೀನಿ. ಸ್ವಲ್ಪ ತರಕಾರಿ ಹಾಕೋದು, ಸಾಂಬಾರು ಮಾಡೋದು. ರೈಸ್ ಜೊತೆ ಈ ಸಾಂಬಾರು ಇದ್ದರೆ ಮತ್ತೆ ಬೇರೆ ಏನೂ ಬೇಡ. ತುಂಬಾ ರುಚಿಕರವಾದ ಸಾಂಬಾರನ್ನು ರೆಡಿ ಮಾಡ್ತೀನಿ. ಈಗ ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ನೋಡೋಣ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು, ಓಕೆನಾ? ಬನ್ನಿ, ನಾನು ಯಾವ ರೀತಿ ಸಾಂಬಾರು ಮಾಡ್ತೀನಿ ಅಂತ ನೀವು ಕೂಡ ನೋಡಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಸಿಂಪಲ್ಲಾಗಿ ಸಾಂಬಾರು ರೆಡಿಯಾಗುತ್ತೆ. ನೋಡಿ, ಸಾಂಬಾರು ರೆಡಿ ಆಯಿತು. ರೈಸ್ ಜೊತೆ ಸಾಂಬಾರು, ಒಂದು ಉಪ್ಪಿನಕಾಯಿ ಮತ್ತು ಒಂದು ಹಪ್ಪಳ ಇಷ್ಟಿದ್ರೆ ಸಾಕು. ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಕಾಲು ಸ್ಪೂನ್ ಆಗುವಷ್ಟು ಸೋಂಪು, ಇವಿಷ್ಟನ್ನು ಹಾಕಿದ್ದೀನಿ. ಚಕ್ಕೆ ಒಂದು ಸ್ವಲ್ಪ ಚಿಕ್ಕದು ಚಕ್ಕೆ, ಎರಡು ಲವಂಗ, ಹಾಗೆ ಹೂವು ಎರಡು ಎಸಳು ಅಷ್ಟೆ. ಇವಿಷ್ಟನ್ನು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಗರಿ ಗರಿ ಆಗೋ ಥರ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಮೆಣಸು, ನಿಮಗೆ ಎಷ್ಟು ಖಾರ, ತುಂಬ ಖಾರ ಮಾಡಬಾರ್ದು ಇದಕ್ಕೆ, ಸ್ವಲ್ಪನೇ ಖಾರ ಇರಬೇಕು. ಹಾಗೆ ಒಂದಿಷ್ಟು ಕಾಯಿ ತುರಿ, ನಾಲ್ಕು ಬೆಳ್ಳುಳ್ಳಿ ಎಸಳು, ಒಂದು ಅರ್ಧ ಈರುಳ್ಳಿ ಚಿಕ್ಕದು. ಕಾಯಿ ತುರಿ ನಿಮ್ಗೆ ಯಾವ ರೀತಿ ದಪ್ಪ ಬೇಕು ಆ ರೀತಿಗೆ ನೀವು ಹಾಕೋಬೇಕು, ಆಯಿತಾ? ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಳದಿ ಪೌಡ್ರು ಎಷ್ಟನ್ನು ಹಾಕೋತೀನಿ. ನಂತರ ಒಂದಿಷ್ಟು ಬಟಾಣಿಯನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ನೀವು ಅಡುಗೆ ಮಾಡುವವರಾದರೆ ಗೊತ್ತಿರತ್ತಲ್ವ ಎಷ್ಟು ಬಟಾಣಿ ಬೇಕು ಅಂತ. ತುಂಬ ಬಟಾಣಿ ಹಾಕಿದರೂ ಚೆನ್ನಾಗಿರಲ್ಲ, ಕಡಿಮೆ ಹಾಕಿದರೂ ಕೂಡ ಚೆನ್ನಾಗಿರಲ್ಲ. ಚಿಕ್ಕ ಗ್ಲಾಸಲ್ಲಿ ಆಗುವಷ್ಟು ತುಂಬ ಬಟಾಣಿಯನ್ನು ನಾನು ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಅಂದರೆ ಒಂದು ನಾಲ್ಕು ಅವರು ನೆಂದಿರಬೇಕು, ಸರಿಯಾಗಿ ನೆಂದಿರಬೇಕು. ನಾಲ್ಕಲ್ಲ ಎಂಟು ಅವರಾದರೂ ತೊಂದರೆ ಇಲ್ಲ. ಹಾಗೆ ನಾನು ಸೋಯಾ ಕೂಡ ಈಗ ನೆನೆಸಿಡ್ತೀನಿ ನೀರಲ್ಲಿ. ಇದು ಒಂದು ಹತ್ತು ನಿಮಿಷ ನೀರಲ್ಲಿದ್ದರೆ ಆಯಿತು, ತುಂಬಾ ರುಚಿಕರವಾದ ಸಾಂಬಾರು ರೆಡಿಯಾಗುತ್ತೆ. ಹಾಗೆ ತರಕಾರಿ ಎರಡು ಟೊಮೆಟೊ, ಒಂದಿಷ್ಟು ಬೀನ್ಸು. ನಂತರ ಇದು ಗೊತ್ತಾ ನಿಮಗೆ, ಸೀಮೆ ಬದನೆಕಾಯಿ ಅಂತಾರೆ ಇದಕ್ಕೆ. ಇದು ಇತ್ತು ನಮ್ಮ ಮನೇಲಿ ಹಾಕ್ತಾ ಇದ್ದೀನಿ, ನಿಮ್ಮಲ್ಲಿ ಇಲ್ಲ ಅಂದರೆ ಬೇಡ. ಬೀನ್ಸು, ಟೊಮೆಟೊ, ಸೋಯಾ, ಬಟಾಣಿ ಇಷ್ಟು ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟಾಣಿಯನ್ನು ಬೇಯಿಸ್ಕೋಬೇಕು, ತುಂಬ ಚೆನ್ನಾಗಿ ಬೆಂದಿರಬೇಕು. ಇದು ಕರ್ಗಿದ್ರೂ ಕೂಡ ಪರವಾಗಿಲ್ಲ, ಏನೂ ಆಗಲ್ಲ. ಹಾಗೆ ಇದಕ್ಕೆ ಈ ತರಕಾರಿಯನ್ನು ಬೇಯಿಸೋಣ, ಆಯಿತಾ? ಬಟಾಣಿ ನಿಮಗೆ ಸ್ವಲ್ಪ ಗಟ್ಟಿ ಗಟ್ಟಿ ಇರಬೇಕು ಅಂದರೆ ಒಂದು ಅರ್ಧದಷ್ಟು ಬೇಯಿಸ್ಕೊಳ್ಳಿ. ಅದು ನಿಮಗೆ ಕರ್ಗಿ ಹೋಗಬೇಕು ಅಂದರೆ ಕರಗಿಸಿದ್ರೂ ಚೆನ್ನಾಗಿ ಇರತ್ತೆ. ಹಾಗೆ ಇದಕ್ಕೆ ಸೋಯಾ ಹಾಕ್ತಾ ಇದ್ದೀನಿ. ಸೋಯಾವನ್ನು ನೀರಲ್ಲಿ ಹಾಕಿ ಅದನ್ನು ನೀರು ತೆಗೆದು ಹಾಕಬೇಕಾಗತ್ತೆ. ತುಂಬಾ ಟೇಸ್ಟಿಯಾದ ಸಾಂಬಾರಾಗತ್ತೆ. ಹಾಗೆ ಈ ಸೋಯಾವನ್ನು ನಾವು ಆವಾಗವಾಗ ತಿಂತಾ ಇದ್ದರೆ ಚೆನ್ನಾಗಿರುತ್ತೆ. ಆಯಿತಾ? ನಂತರ ಈ ತರಕಾರಿ ಹಾಕ್ತೀನಿ. ಇವೆಷ್ಟು ತರಕಾರಿ ಹಾಕ್ತೀನಿ, ಬೇಗ ಬೆಂದ್ಕೊಬಿಡತ್ತೆ. ಇದು ಸೀಮೆ ಬದನೆಕಾಯಿ, ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದು ಒಂದು ಗಿಡ ಹಾಕ್ಕೊಂಡ್ರೆ ಮನೆ ತುಂಬ ಕಾಯಾಗಿಬಿಡತ್ತೆ, ಅಷ್ಟು ರಾಶಿ ಆಗತ್ತೆ ಅದು. ಒಂದೇ ಒಂದು ಗಿಡ ಇದ್ದರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಪಲ್ಯನೂ ಕೂಡ ಮಾಡ್ತೀವಿ, ಸಾಂಬಾರು ಮಾಡ್ತೀವಿ, ದೋಸೆ ಮಾಡ್ತಾರೆ ಇದರಿಂದ, ಅಷ್ಟು ಚೆನ್ನಾಗಿರತ್ತೆ ಇದು. ಹಾಗೆ ಇದು ತಿನ್ನುವಾಗ ಏನು ಗೊತ್ತಾ, ತುಂಬಾ ರುಚಿ ಬರುತ್ತೆ ತಿನ್ನುವಾಗ, ಅಂದರೆ ಸಾಂಬಾರಾದ ನಂತರ. ಹಾಗೆ ಹಸಿದು ಕೂಡ ತಿನ್ಬೋದು, ಅಷ್ಟು ಟೇಸ್ಟ್ ಇರುತ್ತೆ. ಒಂದು ಸಲ ಬೇಯಿಸ್ಕೊಬಿಡೋಣ. ಟೊಮೆಟೊ ಕೂಡ ನೀವು ನೋಡಿ ಹಾಕಬೇಕು. ಈ ಸಾಂಬಾರಿಗೆ ಯಾವಾಗಲೂ ಖಾರ ಜಾಸ್ತಿ ಆಗಬಾರ್ದು, ಹುಳಿ ಜಾಸ್ತಿ ಆಗಬಾರ್ದು. ಜಸ್ಟ್ ಖಾರ ಇರಬೇಕು, ಹುಳಿ ಜಸ್ಟ್ ಇರಬೇಕು. ಗರಂ ಮಸಾಲನೂ ಕೂಡ ಜಾಸ್ತಿ ಆಗಬಾರ್ದು. ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಹಾಕಬೇಕಷ್ಟೆ. ನೋಡಿ, ಮಸಾಲ ರೆಡಿ ಆಯಿತು. ಈಗ ಮಸಾಲೆ ಹಾಕಿ ಕುದಿಸ್ತೀನಿ ನಾನು. ಇದು ಮಸಾಲ ಹಾಕಿ ಕುದಿಸ್ತೀನಿ ಅಲ್ವಾ, ಚೆನ್ನಾಗಿ ಕುದಿಬೇಕು. ಇದು ಎಷ್ಟು ಕುದಿಯುತ್ತೆ ಅಷ್ಟು ಟೇಸ್ಟು ಬರುತ್ತೆ. ನಂತರ ಒಂದು ವಸ್ತು ಹಾಕಬೇಕಾಗತ್ತೆ. ಇದು ಕುದಿಯುವಾಗ ಹಾಕಬೇಕು. ಆವಾಗ ಏನು ಘಮ ಅಂದರೆ ಈ ಸಾಂಬಾರು ಮನೆಯೆಲ್ಲ ಘಮ ಘಮ ಅನ್ನತ್ತೆ, ಅಷ್ಟು ಘಮ ಘಮ ಅನ್ನತ್ತೆ, ಟೇಸ್ಟು ಬಂದಿರತ್ತೆ. ಯಾಕಂದರೆ ಉಪ್ಪು, ಹುಳಿ, ಖಾರ ಎಲ್ಲ ಸರಿ ಇರುತ್ತೆ ಅಲ್ವಾ. ಹಾಗೆ ಬಟಾಣಿ ಅಂದಮೇಲೆ ಬಟಾಣಿ ಸಾಂಬಾರು ಯಾವಾಗಲೂ ಚೆನ್ನಾಗಿರುತ್ತೆ. ಆದರೆ ಮಾಡೋ ರೀತಿಯಲ್ಲೇ ಮಾಡಬೇಕು. ನೀವು ತುಂಬ ಖಾರ ಮಾಡಿದರೂ ಟೇಸ್ಟ್ ಹೊರಟೋಗ್ಬಿಡತ್ತೆ, ಹುಳಿ ಜಾಸ್ತಿ ಹಾಕಿದರೂ ಅದ್ರದ್ದು ಟೇಸ್ಟೇ ಹೊರಟೋಗ್ಬಿಡತ್ತೆ. ನೋಡಿ ಹಾಕಬೇಕು. ಇಲ್ಲಿ ಹುಳಿ ಅಂದರೆ ಟೊಮೆಟೊ ಎರಡು ಹಾಕ್ತೀನಿ ನಾನು, ಇಷ್ಟು ಸಾಂಬಾರಿಗೆ ಸಾಕದು. ಆಯ್ತಲ್ವಾ? ಈಗ ಕುದೀತಾ ಇದೆ. ಈಗ ನೋಡಿ ಎಷ್ಟು ಚೆನ್ನಾಗಿರೋ ಸಾಂಬಾರು ರೆಡಿ ಆಯ್ತಲ್ವಾ. ನಿಮ್ಗೆ ಸ್ವಲ್ಪ ನೀರು ಬೇಕು ಅಂದರೆ, ನೀರು ಥರ ಇರಬೇಕು ಅಂದರೆ ನೀರು ಹಾಕ್ಕೋಬೋದು. ಇನ್ನೂ ಗಟ್ಟಿ ಬೇಕು ಅಂದರೆ ಗಟ್ಟಿನೂ ಕೂಡ ಇಟ್ಕೋಬೋದು. ಚೆನ್ನಾಗಿ ಕುದಿಯುವಾಗ ಬೇವಿನ ಎಲೆಯನ್ನು ಹಾಕಬೇಕು ಒಂದಿಷ್ಟು. ನೀವು ಜಾಸ್ತಿ ಕೂಡ ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ಚೆನ್ನಾಗಿರುತ್ತೆ, ಒಳ್ಳೆ ಘಮ ಬರ ಬರುತ್ತೆ. ಬೇವಿನ ಎಲೆ ಈ ರೀತಿ ಲಾಸ್ಟ್ ಹಾಕಬೇಕು, ಚೆನ್ನಾಗಿರುತ್ತೆ. ಈ ಸಾಂಬಾರಿಗೆ ಹೀಗೆ. ಮತ್ತು ಈ ಮಸಾಲ ಮಾಡುವಾಗೆಲ್ಲ ಹಾಕಬಾರ್ದು, ಅದು ಟೇಸ್ಟು ಘಮ ಎಲ್ಲ ಬೇರೆ ಆಗಿಬಿಡುತ್ತೆ ಆಯಿತಾ. ತುಂಬಾ ಸಾಂ ಚೆನ್ನಾಗಿರುವ ಸಾಂಬಾರು ರೆಡಿ ಆಯಿತು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿದೆ ಅಂದರೆ ಈ ಸಾಂಬಾರು ಯಾರಾದರೂ ಮಾಡ್ಬೋದು, ಸಾಂಬಾರು ಕೂಡ ಮಾಡ್ಬೋದು. ನಿಮಗೆ ಗಟ್ಟಿ ಇಟ್ಕೊಂಡ್ರೆ ಅದು ಒಂದು ರೀತಿ ಪಲ್ಯ ಆಗುತ್ತೆ ಅಲ್ವಾ? ನೋಡಿ, ರೈಸ್ ಜೊತೆ ಸಾಂಬಾರು, ಇದ್ರ ಜೊತೆ ಒಂದು ಉಪ್ಪಿನಕಾಯಿ ಹಪ್ಪಳ ಇದ್ರಂತೂ ಊಟ ಘಮ ಘಮ ಊಟ, ರುಚಿಯಾದ ಊಟ, ಚೆನ್ನಾಗಿರುವ ಊಟ, ಹಾಗೆ ಹೆಲ್ದಿಯಾಗಿರುವ ಊಟ, ತುಂಬಾ ಸೂಪರಾಗಿರುವ ಸಾಂಬಾರು ರೈಸ್ ಜೊತೆ, ಚಪಾತಿ ಜೊತೆ, ಜೋಳದ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಯಾವುದಕ್ಕಾದರೂ ತುಂಬಾ ಚೆನ್ನಾಗಿರುತ್ತೆ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ, ಆಯಿತಾ? Thank you, bye.